ಎಲ್ರಿಗೂ ನಮಸ್ತೆ. ಬನ್ನಿ, ಇಲ್ಲಿ ನಮ್ಮ ಮಲ್ಸರದ ಹತ್ರ ಒಂದು ಪಾರ್ಕ್ ಇದೆ, ಅಲ್ಲಿ ನೋಡ್ಕೊಂಡು ಬರೋಣ ಅಂತೇಳಿ ಹೋಗ್ತಿದ್ದೀನಿ. ನಿಮಗೂ ಸಹ ಪರಿಚಯ ಮಾಡಿಕೊಡ್ತೀನಿ ಬನ್ನಿ. ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದ ತಕ್ಷಣ ಒಂದು ಬೋರ್ಡ್ ಇದೆ. ಆ ಬೋರ್ಡ್ ನೋಡ್ತಿದ್ದಂಗೆ ತುಂಬಾ ಖುಷಿ ಆಯಿತು. ಓ ಪರಿಸರ ಪ್ರೇಮಿ, ಒಳಗೆ ಕೈ ಮುಗಿದು ಒಳಗೆ ಬಾ ಅಂತೇಳಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ, ಅದು ನೋಡ್ತಿದ್ದಂಗೆ ತುಂಬಾ, ಅದು ಓದ್ತಿದ್ದಂಗೆ ಖುಷಿ ಆಯಿತು. ಅದನ್ನ ಓದಿದ ತಕ್ಷಣ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗ್ಬಿಡ್ತು ನನಗೆ. ಅದ್ರೊಳಗೆ ಏನಪ್ಪ ವಿಶೇಷ ಅಂದರೆ, ಬೋರ್ಡ್ ನೋಡ್ತಿದ್ದಂಗೆ ಇವರು ಅದೆಷ್ಟು ಚೆನ್ನಾಗಿ ಪ್ರೀತಿಸ್ತಾ ಇದ್ದಾರೆ ಮತ್ತು ಗೌರವಿಸ್ತಾ ಇದ್ದಾರೆ ಪರಿಸರನ ಅನ್ನಿಸ್ತು. ಹಾಗಾಗಿ ನನಗೂ ಖುಷಿ ಆಯಿತು. ಒಳಗಡೆ ಬಂದಿದ್ದೀನಿ. ಪ್ರತಿಯೊಂದು ಒಂದೊಂದು ಗಿಡಕ್ಕೂ ಒಂದೊಂದು ಬೋರ್ಡ್ ಹಾಕಿದ್ದಾರೆ ನೋಡಿ. ಇನ್ನು ಇಲ್ಲಿ ಬನ್ನಿ ತೋರಿಸ್ತೀನಿ. ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಇದು ಒಂದು ನೇರಳೆ ಮರ ನೋಡಿ, ಅದೆಲ್ಲ ನೇರಳೆ ಮರ. ಅದು ಎಲ್ಲ ಪಾಕೆಟ್ ಮಾಡಿ ಇಟ್ಟಿದ್ದಾರೆ. ಈ ಪಾರ್ಕಿಂಗ್ ಜಾಗದಲ್ಲಿ ಏನಪ್ಪ ಅಂದರೆ ಒಂದು ವಿಶೇಷ, ಫ್ಲವರ್ ಪ್ಲಾಂಟ್ ಸಿಗುತ್ತೆ ಮತ್ತು ಶೋ ಗಿಡ ಸಿಗುತ್ತೆ, ಆಯುರ್ವೇದಿಕ್ ಸಹಿತ ಸಿಗುತ್ತೆ. ಇದ್ರೊಳಗೆ ಮುಖ್ಯವಾದ ಏನಪ್ಪ ನಾವು ವೀಕ್ಷಿಸಬೇಕು ಅಂದರೆ ಆಯುರ್ವೇದಿಕ್ಕು ಸಹಿತ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ನಿಮಗೂ ತೋರಿಸ್ತೀನಿ ನೋಡಿ.
ಈ ಪರಿಸರನ ನಾವು ಕೂಡ ಪ್ರೀತಿಸೋಣ.
ನಾನು ಇನ್ನು ಈಗ ಎಂಟ್ರೆನ್ಸ್ ಒಳಗಡೆ ಹೋಗ್ತಾ ಇದ್ದೀವಿ, ತುಂಬ ಒಳಗಡೆ ಹೋಗಬೇಕು.
ಪ್ರೀತಿಸೋದ್ರಿಂದ ಏನಾಗುತ್ತೆ ಅಂದರೆ ನಮಗೂ ಬೆಳೆಸ್ಬೇಕು ಅನ್ನೋದೊಂದು ಖುಷಿ ಬರುತ್ತೆ. ಅವಾಗ ಒಂದೊಂದು ಗಿಡ ಹಾಕೋಣ ತಡಿ ಅಂತ ಹೇಳಿ. ನೋಡಿ, ಇದೊಂದು ಶೋ ಗಿಡ, ಹೂವು ಬಿಟ್ಟಿದೆ. ಅವಾಗ ನಾವು ಗಿಡ ಹಾಕೋದ್ರಿಂದ ಮುಂದಿನ ಮೂಕ ಜೀವಿಗಳಿಗೊಂದು ಆಶ್ರಯ ಸಿಗುತ್ತೆ, ಅವಕ್ಕೆ ಊಟ ಸಿಗುತ್ತೆ, ಇರೋಕ್ಕೆ ಜಾಗ ಸಿಗುತ್ತೆ, ಕುಡಿಯೋಕ್ಕೆ ನೀರು ಸಿಗುತ್ತೆ, ನಮಗೂ ಅದರಿಂದ ಒಳ್ಳೆ ಆಕ್ಸಿಜನ್ ಸಿಗುತ್ತೆ. ಹಂಗಾಗಿ ನಾವು ಒಂದೊಂದು ಬೆಳೆಸೋಣ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಂತೀನಿ. ಯಾವಾಗಲೂ ಫೋನಲ್ಲಿ ಅದು ಇದು ನೋಡಿಕೊಂಡು ಟೈಮ್ ಪಾಸ್ ಮಾಡೋ ಬದಲು ಈ ಥರ ಒಂದು ಒಳ್ಳೊಳ್ಳೆ ಪಾರ್ಕ್ ಕಡೆ ಹೋದರೆ ನಮಗೂ ಏನೋ ಒಂದು ಸಮಾಧಾನ ಸಿಗುತ್ತೆ. ಏನಾಗ್ಬೋದು, ಏನು ಮಾಡ್ಬೋದು ನಾವೂ ಅನ್ನೋದೊಂದು ಯೋಚನೆ ಕೂಡ ಬರುತ್ತೆ. ಇದೇನು ಅಂತ ನೋಡ್ತೀನಿ ತಡೀರಿ. ಅದು ದೊಡ್ಡದಾಗಿ ಮನೆ ಥರ ಕಾಣ್ತಲ್ಲ, ಅದು ವಾಟರ್ ಫಿಲ್ಟ್ರು. ಇದು ಕುತ್ಕೊಳ್ಳೋಕ್ಕೆ ಪಾರ್ಕಿಂಗ್ ಜಾಗ. ಯಾರಾದರೂ ನೋಡೋಕೆ ಬಂದಾಗ ಸ್ವಲ್ಪ ಹೊತ್ತು ಕುತ್ಕೊಂಡು ವಿಶ್ರಾಂತಿ ತಗೊಬೋದು, ಮತ್ತು ಅದು ನೋಡೋಕ್ಕೊಂದು ಖುಷಿ ಆಗುತ್ತೆ. ಇದು ನೋಡಿ, ಇಲ್ಲೊಂದು ಬೋರ್ಡ್ ಇದೆ. ಬೋರ್ಡಲ್ಲಿ ಒಂದು ಆರನ್ ಮಾರ್ಕ್ ಹಾಕಿ ತೋರಿಸಿದ್ದಾರೆ. ಮಾವು ಮತ್ತು ರಕ್ತಚಂದನ ಯಾವ್ದ್ಯಾವ್ದು ಗಿಡ ಇದೆ ಅಂತ ಹಾಕಿದ್ರು. ಬಂದಿದ್ದೀನಿ ಈ ಕಡೆ ಸೈಡು. ಇದು ಗಿಡದ, ಇದು ಏನು ಗಿಡ ಅಂತ ಗೊತ್ತಿಲ್ಲ, ಆದರೂ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋ ಮಾಡಿ. ನಂದೇನಪ್ಪ ವಿಷಯ ಅಂದರೆ, ನಾವು ಯಾವುದೇ ಪಾರ್ಕಿಗೆ ಹೋದಾಗ ಒಂದು ಗಿಡ ಕೀಳೋದಾಗಲಿ ಅಥವಾ ಮುರಿಯೋದಾಗಲಿ ಏನು ಮಾಡಬಾರ್ದು. ಯಾಕೆಂದರೆ ನಮ್ಮಂಥವ್ರು ಸಾವಿರಾರು ಜನ ಬರ್ತಾ ಇರ್ತಾರೆ ನೋಡೋಕ್ಕೆ. ಹಂಗಾಗಿ ನಾವು ಅದನ್ನು ಕಿತ್ತಾಕ್ಬಿಟ್ಟಿದ್ರೆ ಅದ್ರದ್ದು ಬಗ್ಗೆ ನಮಗೆ ಗೊತ್ತಿರಲ್ಲ ಇನ್ನೊಬ್ಬರಿಗೆ. ಹಾಗಾಗಿ ನಾವೇನು ಕೀಳೋಕ್ಕೆ ಮುಟ್ಟಕ್ಕೆ ಹೋಗಲ್ಲ.
ಏನಪ್ಪ ಅಂದ್ರೆ ಅಲ್ಲಿ ಕೀಳೋದ್ರಿಂದ ನಾವು ನಮ್ಮ ಮನೇಲಿ ಒಂದು ಮಗುನ ಯಾವ ಥರ ಸಾಕಿರ್ತೀವೋ ಅದೇ ಥರ ಒಂದು ಗಿಡನೂ ಸಹಿತ ಅವರು ಅಷ್ಟೇ ಮುದ್ದಾಗಿ ಸಾಕಿರ್ತಾರೆ. ನಮ್ಮ ಮಗುಗೆ ಯಾರಾದರೂ ಹೊಡೆದ್ರೆ ಎಷ್ಟು ನೋವಾಗುತ್ತೆ ನೋಡಿ ನಮಗೆ, ಆ ಥರನೇ ಅವ್ರಿಗೂ. ಮತ್ತು ಆ ಗಿಡ ಇರೋದ್ರಿಂದ ತುಂಬ ಇದಾಗಿರುತ್ತೆ. ಇದೇನು ಅಯ್ಯಪ್ಪನ ಅಂತ ಬೋರ್ಡ್ ಇದೆ. ಇಲ್ಲಿಂದ ಆಯುರ್ವೇದಿಕ್ ಗಿಡಗಳು ಸ್ಟಾರ್ಟ್ ಆಗ್ತಾ ಇದೆ. ಇದರೊಳಗೆ ಕ್ಯಾನ್ಸರ್ಗೆ, ಚರ್ಮದ ರೋಗಕ್ಕೆ, ಪ್ರತಿಯೊಂದಕ್ಕೂ ನೋಡಿ ಅಲ್ಲಲ್ಲೇ ಬರೆದಿದ್ದಾರೆ, ಬೋರ್ಡ್ ಸಹಿತ ಹಾಕಿದ್ದಾರೆ. ಅಯ್ಯಪ್ಪನ ಅಂತೇಳಿ ಹಾಕಿದ್ದಾರೆ. ಇದು ಕಾಡು ಕರಿಬೇವು ಅಂತ ಹಾಕಿದ್ದಾರೆ, ಕಾಡು ಕರಿಬೇವು. ನೋಡಿ, ಇಲ್ಲೊಂದು ಗಿಡ ಇದೆ, ಇದು ಕಾಡು ಕರಿಬೇವು. ಹಿಂಗೆ ಹಿಂಗೆ ಹೋಗ್ತಾ ಬೇರೆ ಇದ್ದಾವೆ, ಹೇಳ್ತೀನಿ. ದಾಳಿಂಬ್ರೆ, ಇದು ದಾಳಿಂಬ್ರೆ ಗಿಡ. ಇದು ಒಂದು ಆಯುರ್ವೇದಿಕ್ ಅಂತ ನಮಗೆ ಗೊತ್ತೇ ಇರಲಿಲ್ಲ, ಇವಾಗ ಗೊತ್ತಾಯಿತು ಇಲ್ಲಿ ಬಂದಮೇಲೆ. ಇದು ಅಗ್ನಿಮಂತ, ಅಗ್ನಿಮಂತ ಅಂತ ಹೇಳಿದೆ. ನೋಡಿ, ಇಲ್ಲಿ ಬರ್ದಿದ್ದಾರೆ ನೋಡಿ, ಇದು ಯಾವ ಈ ಪಾಟು ಯಾವ ಪಾಟಿಂದ ಯೂಸ್ ಬರುತ್ತೆ, ಲೀಫಿಂದನ ಅಥವಾ ಬೇರಿಂದನ ಅಂತ ಹೇಳಿ ಎಲ್ಲ ಬರೆದಿದ್ದಾರೆ ನೋಡಿ. ಇದು ಏನು ಗಿಡ? ಇದು ನೀರು ಲಕ್ಕಿ ಅಂತ ಹೇಳಿ, ನೀರು ಲಕ್ಕಿ.
ಇದು ಕೃಷ್ಣನ ಕಿರೀಟ ಅಂತ. ಇದ್ರೊಳಗೆ ಏನಪ್ಪ ಅಂದರೆ ಬರೀ ಹೆಸ್ರು ಹೇಳ್ತಿದ್ದೀನಿ ಅಂತ ಕೇಳಿಸ್ಕೊಂಬೇಡಿ, ಆ ಬೋರ್ಡ ಫುಲ್ಲು ಓದಿ, ಅದರಿಂದ ಅದು ಯಾವ ಔಷಧಿಗೆ ಬರುತ್ತೆ ನೋಡ್ಕೊಳ್ಳಿ, ಯಾವ ಕಾಯಿಲೆಗೆ ಯಾವ ಥರ ಮಾಡ್ಬೋದು ಅಂತ ಬರುತ್ತೆ, ಯೂಸ್ ಆಗುತ್ತೆ ಅಂತ. ನೀವು ಆದಷ್ಟು ಈ ಕಡೆ ಬಂದಾಗ ಈ ಪಾರ್ಕಿಗೆ ನೋಡಿ, ವಿಷಮಧಾರೆ ಅಂತೇಳಿ ಇದ್ರದ್ದು ಗಿಡದ ಹೆಸರು. ಪಾರ್ಕಿಗೆ ಹೋಗಿ ಒಂದ್ಸಲ ಆ ಗಿಡ ಏನಾದರೂ ಸಿಕ್ಕಿದ್ರೆ ನೀವು ನಿಮ್ಮ ಮನೆಗಳ ಹತ್ರ ತಗೊಂಡೋಗಿ ಹಾಕೊಳ್ಳಿ, ಬೇಕಾಗುತ್ತೆ ಎಮರ್ಜೆನ್ಸಿಗೆ. ಮತ್ತು ನಾವು ಈ ಥರ ಹೋಗಿದ್ದೋ, ಈ ಥರ ಎಲ್ಲ ಇತ್ತು, ತಗೊಂಬಂದಿದ್ದೀವಿ, ನಾವು ಒಂದು ಹಾಕಿದ್ದೀವಿ ಅಂತೇಳಿ ನಿಮ್ಮ ಕಡೆಯವ್ರಿಗೆ, ನಿಮಗೆ ಪರಿಚಯ ಇರೋ ಕಡೆಯವ್ರಿಗೆ ಅಥವಾ ನಿಮ್ಮ ಫ್ರೆಂಡ್ಗಳಿಗೆ ಹೇಳ್ಕೊಬೋದು. ಆದಷ್ಟು ಒಂದು ಸ್ವಲ್ಪ ಶೇರ್ ಮಾಡಿ, ಏಕೆಂದರೆ ಇದರಿಂದ ಒಳ್ಳೆಯದಾಗ್ಬೋದು. ಆಯುರ್ವೇದಿಕ್ ಗಿಡ ಇದು ಆಡು ತೋಡ ಗಿಡ ಅಂತ ಹೇಳಿ, ಆಡು ತೋಡ ಗಿಡ ನೋಡಿ ಅದ್ರೊಳಗೆ ಬರೆದಿದ್ದಾರೆ, ಒಂದ್ಸಲ ದಯವಿಟ್ಟು ಓದಿ ಯಾವ ಕಾಯಿಲೆಗೆ ಬರುತ್ತೆ, ಯೂಸ್ ಆಗುತ್ತೆ ಅಂತೇಳಿ. ನಾವು ನೋಡಿರ್ತೀವಿ, ಎಲ್ಲ ಒಂದೊಂದು ನೋಡಿರ್ತೀವಿ ಹಳ್ಳಿಗಳ ಕಡೆ ಹೋದಾಗ ಅಥವಾ ಏನಾದರೂ ಕಾಡಲ್ಲೋ ಎಲ್ಲಾದರೂ ನೋಡಿರ್ತೀವಿ, ಆದರೆ ಅದ್ರದ್ದು ಹೆಸರು ಏನು ಅಂತ ನಮಗೆ ಗೊತ್ತಿರಲ್ಲ. ಇದು ಒಂದೊಂದು ಗಿಡಕ್ಕೂ ಹೆಸರಿದೆ ಅಂತೇಳಿ ಒಂದು ಹೆಸರು ಬರೆದಿದ್ದಾರೆ. ಇದು ಮುಳ್ಳು ಕನಕಾಂಬರ, ಮುಳ್ಳು ಕನಕಾಂಬರ ಅಂತೇಳಿ ಇದೆ ಅಂತ ಇದೆ ಫಸ್ಟ್ ನಮಗೂ ಗೊತ್ತಾಗಿರೋದು. ನೋಡಿ ಯಾವ ಥರ ಇದೆ. ನಾವು ಬರೀ ಕನಕಾಂಬರ ಅಂತೇಳಿ ಕೇಳಿದ್ದೀವಿ, ಮತ್ತು ಬಳ್ಳಿ ಕನಕಾಂಬರ ಅಂತ ಕೇಳಿದ್ದೀವಿ, ಆದರೆ ಮುಳ್ಳು ಕನಕಾಂಬರ ಅಂತೇಳಿ ಕೇಳಿರಲಿಲ್ಲ. ನೋಡಿ ಇಲ್ಲಿ ಬಂದಮೇಲೆ ನಮಗೂ ಗೊತ್ತಾಗಿದೆ ಈ ಥರನೂ ಇದೆಯಾ ಅಂತ. ಇದು ಹಳದಿ ಗೊರಟೆ ಅಂತೇಳಿ ನೋಡಿದ್ರೆ ಅದ್ರದ್ದು ಬೀಜ ಮತ್ತು ಎಲೆ ಎಲ್ಲ ತೋರಿಸಿದ್ದೀವಿ.